nagpanchami ಎರಡ್ ಸಾವಿರದ ಇಪ್ಪತ್ತೈದು ದಿನಾಂಕ, ಮಹತ್ವ, ಆಚರಣೆಗಳು. ಎರಡ್ ಸಾವಿರದ ಇಪ್ಪತ್ತೈದರ nagpanchamiಯನ್ನು ಜುಲೈ ಇಪ್ಪತ್ತೊಂಬತ್ತು ಮಂಗಳವಾರ ಆಚರಿಸಲಾಗುತ್ತದೆ. ಪೂಜಾ ಸಮಯ ಜುಲೈ ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಐದು ನಲವತ್ತೊಂದರಿಂದ ಎಂಟು ಇಪ್ಪತ್ಮೂರರವರೆಗೆ. ಮಹಾಭಾರತ, ನಾರದ ಪುರಾಣ ಮತ್ತು ಸ್ಕಂದ ಪುರಾಣದ ಪವಿತ್ರ ಗ್ರಂಥಗಳಲ್ಲಿ ಹಬ್ಬದ ಮೂಲವು ಕುರು ರಾಜವಂಶದ ಜನಮೇಜಯ ಎಂಬ ರಾಜನ ಕಥೆಯೊಂದಿಗೆ ಸಂಬಂಧ ಹೊಂದಿದೆ. ಮಹಾಭಾರತದಲ್ಲಿ ನಾಗರಾಜ ತಕ್ಷಕನು ಒಮ್ಮೆ ಅರ್ಜುನನ ಮಗನಾದ ರಾಜ ಪರೀಕ್ಷಿತನನ್ನ ಕಚ್ಚಿದನು. ಇದರಿಂದಾಗಿ ಅವನ ಸಾವು ಸಂಭವಿಸಿತು ಎಂದು ದಂತಕತೆ ಹೇಳುತ್ತದೆ. ಪರೀಕ್ಷಿತನ ಸಾವಿಗೆ ಸೇಡು ತೀರಿಸಿಕೊಳ್ಳಲು ಅವನ ಮಗ ಜನಮೇಜಯನು ಜಗತ್ತಿನ ಎಲ್ಲಾ ಹಾವುಗಳನ್ನು ನಿರ್ಮೂಲನೆ ಮಾಡಲು ಸರ್ಪಯಾಗ ಎಂಬ ಆಚರಣೆಯನ್ನು ಆಯೋಜಿಸಿದನು. ಶ್ರಾವಣ ಮಾಸದ ಐದನೇ ದಿನದಂದು ಹಲವಾರು ಬ್ರಾಹ್ಮಣ ಋಷಿಗಳು ಯಜ್ಞಕುಂಡದ ಮುಂದೆ ಪ್ರಬಲ ಮಂತ್ರಗಳನ್ನು ಪಠಿಸಲು ರಾಜ ಜನಮೇಜಯನ ಯಾಗಕ್ಕೆ ಬಂದರು. ಈ ಪ್ರಬಲ ಆಚರಣೆಯು ಬೃಹತ್ ಸಂಖ್ಯೆಯಲ್ಲಿ ಹಾವುಗಳನ್ನು ಯಜ್ಞದ ಗುಂಡಿಯ ಬೆಂಕಿಗೆ ಎಳೆಯಲು ಪ್ರಾರಂಭಿಸಿತು. ಇದನ್ನೆಲ್ಲ ನೋಡಿದ ನಾಗರಾಜ ತಕ್ಷಕನು ದೇವತೆಗಳ ರಾಜನಾದ ಇಂದ್ರನೊಂದಿಗೆ ಸ್ವರ್ಗದಲ್ಲಿ ಅಡಗಿಕೊಳ್ಳಲು ಹೋದನು. ಆದರೆ ಆಚರಣೆ ಎಷ್ಟು ತೀವ್ರವಾಗಿತ್ತೆಂದರೆ ಇಂದ್ರನಿಂದಲೂ ಅವನಿಗೆ ಸಹಾಯ ಮಾಡಲು ಸಾಧ್ಯವಾಗಲಿಲ್ಲ. ಕೊನೆಗೆ ಸ್ವರ್ಗದ ದೇವರುಗಳು ಹಾವುಗಳ ರಾಣಿ ಮಾನಸ ದೇವಿಯ ಬಳಿಗೆ ಹೋಗಿ ಹಾವುಗಳನ್ನು ರಕ್ಷಿಸಲು ಸಹಾಯ ಕೇಳಿದರು. ಹಾವುಗಳಿಗೆ ಸಹಾಯ ಮಾಡಲು ಒಪ್ಪಿಕೊಂಡು ಅವಳು ತನ್ನ ಮಗ ಆಸ್ತಿಕನಿಗೆ ರಾಜ ಜನಮೇಜಯನ ಬಳಿಗೆ ಹೋಗಿ ಯಾಗವನ್ನು ನಿಲ್ಲಿಸುವಂತೆ ವಿನಂತಿಸುವಂತೆ ಆದೇಶಿಸಿದಳು. ಯುವಕನಾದ ಆಸ್ತಿಕನು ರಾಜನ ಬಳಿಗೆ ಹೋಗಿ ನಾಗರಾಜ ತಕ್ಷಕನನ್ನು ಕ್ಷಮಿಸುವಂತೆ ಮತ್ತು ಸರ್ಪಯಾಗವನ್ನು ನಿಲ್ಲಿಸುವಂತೆ ಬೇಡಿಕೊಂಡನು. ಬ್ರಾಹ್ಮಣನ ಕೋರಿಕೆಯನ್ನು ನಿರಾಕರಿಸಲು ಸಾಧ್ಯವಾಗದ ಜನಮೇಜಯ ರಾಜನು ಯಾಗವನ್ನು ನಿಲ್ಲಿಸಲು ಒಪ್ಪಿಕೊಂಡನು. ಅಂದಿನಿಂದ ಶ್ರಾವಣ ಮಾಸದ ಐದನೇ ದಿನವನ್ನು ಹಾವುಗಳನ್ನು ರಕ್ಷಿಸಲು ಮತ್ತು ಸಂರಕ್ಷಿಸಲು nagpanchamiಯಾಗಿ ಆಚರಿಸಲಾಗುತ್ತದೆ. ಯಾವುದೇ ಅಡೆತಡೆಯಿಲ್ಲದೆ ನಾಗರ ಪಂಚಮಿಯನ್ನು ಆಚರಿಸಲು ಬಳಸಿ nirantara ಪೂಜಾ ಆಯಿಲ್.